ಹಾಯ್ ಹಲೋ ನಮಸ್ಕಾರ friends, welcome back to our channel. Friends ಬರ್ರಿ ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ ರೀ. ಸೊ ಇವತ್ತಿನ ಬ್ಲಾಗನ್ನು ಶುರು ಮಾಡೋಕ್ಕಿಂತ ಮುಂಚೆ ನೀವೆಲ್ಲರೂ ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ರೀ.
बंद कर दी, बंद कर दिया, बंद कर है।
ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ.
मैं जानी
अबे साले, अबे अबे थर्टी, अबे
तुटने भी लाला एमसी लगा बटे तिवा तो बी ले का को ये ये
टूटे टूटे से चलता हुआ
टेंगे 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 का खाता।
छोड़ लाला जी। मैं तो कपड़ा सीखती मैं।
ಪರಿಸರ ಉಳಿಸಿ ಮನಕೂಲ ಬೆಳೆಸಿ ಅಂತಂದು ಹೇಳ್ತಾರಲ್ರಿ, ಆ ಥರ ನಾನು ಎಲ್ಲ ಗಿಡಗಳನ್ನು ಹಚ್ಚಿ ಒಂದು ಸ್ವಲ್ಪ ಬೆಳ್ಸಾಕತ್ತೀನಿ ರೀ. ನೋಡಿ ಬರ್ರಿ ಫ್ರೆಂಡ್ಸ, ಇವತ್ತಿನ ಬ್ಲಾಗ್ದಲ್ಲಿ ಭಾಳ ಸ್ಪೆಷಲ್ ಐತ್ರಿ. ಏನೆಲ್ಲ ನಾನು ಬೆಳ್ಸಾಕತ್ತೀನಿ, ಆಮೇಲೆ ಏನೆಲ್ಲ ಗಿಡ ಹಚ್ಚಿದ್ದೀನಿ ಅನ್ನೋದು ನೋಡಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ. अभी दुनिया होते थे क्या कि नहीं हुआ?
बहुत होता है अंकर छोड़ना है, पत्ता होना है, अच्छा एक आती एक सूप आता है, प्योर हल्दी में है।
झूठी काड़े तक कीड़े हो रहे कीड़े हो रहे कर।
ಬಾ, ಇದು ಇರ್ಲಿ ತಗೋರ. ಹಾಂ.
दुकान लगा तुम ये।
ಇಲ್ಲಿ ಹಚ್ಚಂತಗ, ಇಲ್ಲಿ ಇದಕ್ಕೆ ಹಚ್ಚಿ, ಇದಕ್ಕೆ ಹಿಂಗೆ ಹಚ್ಚಿ, ಇಲ್ಲೇ ಇಲ್ಲಿ ಎಬ್ಬಿ ಬಿಡಿ ಇಲ್ಲೇ.
काले मो एक।
ಇರ್ಲಿ ಅಂತ ಅದೊಂದು.
अम्मा ये निकाल को उसमें गड़ा छोड़े ये बड्डा
हूँ नहीं माँ, हूँ नहीं आता, वो भी आता छोड़ना है।
है क्या?
हम्म।
ये खाई तो यार
हूँ नहीं आता ढंग दे।
मट्टी में क्यों ये होता है देखे।
हम्म दे।
ले ये पकड़।
यही देख अभी अंदर अंदर ये दे।
बहुत है।
हम्म अभी दिख रहा चलो। ಐತೆ ಟಗಳಗಪ್ಪ ಐತೆ ಎಬ್ಬ ನೀನು. ಹ್ಞೂ ಅಲ್ಲಿ ಹಾಕು. ಹ್ಞೂ.
देखो अभी ये मौज क्या है ना, मिटली मौज क्या
ಹ್ಞೂ.
अंदर रेगड़ मट्टी है वो उसमें। बस माँ अभी ये हुईंगा वो
ಹಾಂ.
गड्ढा गई गिंगा
ಹ್ಞೂ.
बस नको नको माँ।
हम्म अच्छा खट्टा करना बा। हाँ हाँ बा अभी जरा इधर ले, तेरे तरफ ले वो कहते यहाँ तक है ह्यों होता हूँ ह्यों होता है।
ये देखो मौज का ये बनाना
नहीं मैं इधर
हम्म हम्म।
बनाना का झाड़ी ये गड्ढा लगा रहे हैं अभी। कितने दिन होता है मावा?
एक बार सर।
बरस को
हम्म।
अब बरस तक चराना क्या विषय में?
देख के ले वो फिर क्या कर, फिर क्या कर हुआ वो।
हल्दी इधर भी है कदी।
वो रहन छोड़ो झाड़ वो हल्दी आता अभी।
हम्म दी ये गड़ा छोड़ना तो जे
ले। हम्म ले यहाँ भी है ये।
झाड़
खोदना अभी तुम्हें दे यहाँ खोद बा।
यहाँ करियापत का झाड़ निकाल छोड़ेंगे।
हम्म नहीं उठ रहा तुम्हें।
हाँ उनके बीच में भाग छोड़ो। ये अब ऊपर चढ़ेगा तो सीधा गड्ढा होता जाता है सुपारी का।
छः वर्ष को अभी तीन वर्ष जाना तू
हम्म हम्म
खाना का।
अभी जरा चौड़ा करो, चौड़ा।
ಸೊ ನೋಡ್ರಿ ಫ್ರೆಂಡ್ಸ, ಫೈನಲ್ ಆಗಿ ಗಿಡ ಅಂತೂ ಹಚ್ಚಿದ್ದಾತ್ರಿ ನಾವು. ಯಾಕಂದ್ರೆ ಗಿಡದಾಗಂತೂ ಸಿಕ್ಕಾಪಟ್ಟೆ ಗಿಡ ಹಚ್ಚಿದೀವಿ ರೀ. ಅಲ್ಲಿ ಭಾಳ ವೆರೈಟಿ ವೆರೈಟಿ ಗಿಡನ ಅದಾವ್ರಿ. ಅದ್ರ ಸಂಬಂಧ ಮತ್ತು ಇನ್ನೂ ಎರಡು ಥರದ್ದು ಏನೋ ನಮ್ಮಮ್ಮ ಇದು ಬ ಗಿಡದ್ದು ಇದು ಬೇರು ತಂದಿದ್ರು ರೀ. ಅದ್ರ ಸಂಬಂಧ ಅದನ್ನು ಕೂಡ ಹಚ್ಚಿದ್ವಿ ರೀ. ಸ್ವಲ್ಪ ಮಣ್ಣು ಗುದ್ಲಿಲಿಂತ್ರ ಕೆಬ್ಬರಿ, ಯಾಕಂದ್ರೆ ಅದು ಒಂದಕ್ಕೊಂದು ಒಂದಕ್ಕೊಂದು ಗಿಡ ಎಲ್ಲ ಹಚ್ಚಿಬಿಟ್ಟಿದ್ದಾವ್ರಪ್ಪ. ಯಾಕಂದ್ರೆ ಅದು ನಾನಾ ಥರದ್ದು ನಾನು ಗಿಡ ಯಾವ್ಯಾವ ಸಿಗ್ತಾವೋ ಅದನ್ನು ಹಚ್ಚಿಬಿಟ್ಟಿದ್ದೀನಿ ರೀ. ಎಲ್ಲ ಫುಲ್ ತುಂಬಿಟ್ಟೈತ್ರಿ ಅದು ಗಿಡಲಿಂತ್ರ. ಅದ್ರ ಸಂಬಂಧ ನಂಗಂತೂ ಗಿಡ ಅಂದ್ರೆ ಭಾಳ ಇಷ್ಟ ರೀ. ಅದ್ರಾಗ ಏನೇ ಆಗಲಿ ಡೈರೆದ ಹೂನು ಹಚ್ಚಿದ್ದೆ ರೀ. ಆಮೇಲೆ ಗುಲಾಬಿ ಹೂವಿನ ಗಿಡ, ಗುಲಾಬಿ ಹೂವಿನ ಗಿಡ ಒಂದು ಐತ್ರಿ. ಡೈರೆ ಹೂವಿನ ಗಿಡ ಅಂತೂ ನೂರ ಎಂಬತ್ತು ರೂಪಾಯಿ ಕೊಟ್ಟು ತೊಗೊಂಡು ಬಂದಿದ್ರಿ. ಅದು ಇದು ಇಷ್ಟ ಇಷ್ಟ ಇತ್ತು ರೀ ಅದು. ಸೊ ಲಾಸ್ಟ್ ಟೈಮ್ ಆ ವಿಡಿಯೋ ಮಾಡಿದ್ದೀನಿ ನೋಡ್ರಿ ಅದ್ರದ್ದು ಡೈರೆ ಹೂವಿನ ಗಿಡದ್ದು. ಸೊ ಅದು ಏನಾತ ಏನು ಗೊತ್ತಿಲ್ಲರಿಪ್ಪ, ಅದು ಒಣಗೆ ಹೋತ್ರಿ. ಆಮೇಲೆ ಇದ್ರಾಗ ನೋಡ್ರಿ ನಾನು ವೆರೈಟಿ ವೆರೈಟಿ ಅಂದ್ರೆ ಗಿಡದ ಇದು ಪಲಾವ್ ಎಲೆ ಹಾಕ್ತೇವಲ್ರಿ. ಸೊ ಅದನ್ನು ಇಪ್ಪತ್ತು ರೂಪಾಯಿ ಕೊಟ್ಟು ತೊಗೊಂಡು ಬಂದಿದ್ದೆ ನಾನು. ಅದು ನನ್ನಷ್ಟೇನೋ ಎತ್ತರ ಆಗೈತ್ರಿ ಅದು, ಅಷ್ಟು ದೊಡ್ಡದಾಗೈತ್ರಿ, ಸಿಕ್ಕಾಪಟ್ಟೆ ಹರ್ವೈತ್ರಿ ಅದು. ಸೊ ಮರಿ ಅಂತೂ ಸಿಕ್ಕಾಪಟ್ಟೆ ಬಿಟ್ಟೈತೆ ಬಿಡ್ರಿ ಅದು ಗಿಡದ್ದು. ತೆಗೆದು ಹಚ್ಚಿದ್ರೆ ಅದು ಹತ್ತುವಲ್ದ್ರಿ. ಯಾಕಂದ್ರೆ ಅದ್ರಾಗ ಬೇರು ಇರ್ತೈತಲ್ರಿ, ಬೇರು ಕಿತ್ಕೊಂಡು ಬಂತಂದ್ರೆ ಅದು ಹತ್ಕೊಳಂಗೆ ಇಲ್ರಿ. ಆಮೇಲೆ ಅಡ್ಕೆ ಗಿಡ ಅಂತೂ ಇನ್ನು ಮೂರು ವರ್ಷ ಹೋದ್ರೆ ಮತ್ತು ಅಡ್ಕೆ ಬೆಳಿತಾವ್ರಿ. ಆ ಥರ ದೊಡ್ಡದಾಗೈತ್ರಿ ಈಗ ಅಡ್ಕೆ ಗಿಡ ಹತ್ರ. ಆಮೇಲೆ ಗುಲಾಬಿ ಹೂವಿನ ಗಿಡ. ಆಮೇಲೆ ಇವತ್ತು ಅಮ್ಮ ಅಮ್ಮ ಇದು ಬ ಏನ್ರಪ್ಪ ಅದು ಸಣ್ಣ ಸಣ್ಣ ಬಾಳೆಹಣ್ಣು ಇರ್ತಾವಲ್ರಿ, ಸೊ ಅದ್ರದ್ದು ಬೇರು ತಂದಿದ್ದಾರೆ ರೀ. ಆಮೇಲೆ ಎಲೆ ಹಚ್ಚಿವ್ರಿ, ಕ ಅಡುಗೆ ಹಾಕ್ಕೊಂತೀವಲ್ರಿ ವೀಳ್ಯದೆಲೆ, ಅದನ್ನು ಅದ್ರದ್ದು ಇದು ಹಚ್ಚಿದೀವಿ ರೀ. ಬೇರು ಅವೆಲ್ಲ ತಂದು ಕೊಟ್ಟಿದ್ರು ರೀ ಅಮ್ಮ, ಅದನ್ನೇ ಹಚ್ಚಿದೀವಿ. ಆಮೇಲೆ ಇನ್ನೊಂದು ಏನಪ್ಪ ಅಂದ್ರೆ ಇದು ಅರ್ಶ್ನದ ಬೇರು. ಸೊ ಅರ್ಶಿನ ನೋಡಿದ್ರಲ್ರಿ ಎಷ್ಟು ಮಸ್ತಾಗಿ ಬಂದೈತ್ರಿ ಅರ್ಶಿನ ಅಂತೂ ಸಿಕ್ಕಾಪಟ್ಟೆ. ಒಂದು ಬಲು ಬರ ಅಂದ್ರೂ ಒಂದು ಪಾವು ಕಿಲೋ ಮೇಲೆಲ್ಲ ಆಕ್ಕೈತ್ರಿ ಅದು, ಮುಕ್ಕಾಲು ಕೆ ಜಿ ಮುಕ್ಕಾಲು ಕಿಲೋ ಏನೋ ಆಕ್ಕೈತ್ರಿ. ಅಷ್ಟು ಅರ್ಶಿನದ ಬೇರು ಬಂದಿದ್ದಾವ್ರಿ. ಇನ್ನೂ ಇದ್ವು ರೀ ಅದ್ರಾಗ. ನಮ್ಮ ಮನೆಯವ್ರು ಇಲ್ಲ ಹುಳ ಹತ್ತಾಗತ್ತವು ತೆಗೆದು ಬಿಡ್ರಿ ಅಂತಂದು ಅಂದಿದ್ದಕ್ಕೆ ಅದನ್ನ ತೆಗ್ದಿವಿ ರೀ ನಾವು. ಒಳಗಡೆ ಅಂತೂ ಸಿಕ್ಕಾಪಟ್ಟೆ ಬೇರಾಗಿದ್ವು ರೀ. ಅದನ್ನು ತೆಗೆದು ಮತ್ತು ಮರದಾಗ ಹಾಕಿ ನಾನೀಗ ಸ್ವಲ್ಪ ಬೇಕಂದ್ರೆ ನಾವು ಕಟ್ ಮಾಡಿ ಒಣಗಿಸ್ಬೋದು, ಇಲ್ಲಿಕರ ಹಂಗನ ಒಣಗಿಸಿ ಆಮೇಲೆ ಸ್ವಲ್ಪ ಜಜ್ಜಿ ನಾವು ಮಿಕ್ಸಿಗೂ ಹಾಕ್ಕೊಬೋದು ರೀ. ಚಲೋತ್ನಂಗೆ ಒಣಗ್ಬೇಕ್ರಿ ಅದು. ಅಂದ್ರೆ ಒಂದು ಸ್ವಲ್ಪ ಇದು ಒಣಗಿನಾಗ ಅರ್ಶಿನದ ಪುಡಿ ಚಲೋ ಆಗ್ತೈತೆ ರೀ, ಸ್ವಲ್ಪ ಕಲರ್ ಬರ್ತೈತೆ ರೀ. ಅದ್ರ ಸಂಬಂಧ ಮತ್ತು ನೋಡಿರಿ ಫ್ರೆಂಡ್ಸ, ಇವತ್ತಿಂದ ನನ್ನ ಬ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳಕತ್ತೀನಿ ರೀ. ಇಷ್ಟ ಆಗಿದ್ರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಫ್ರೆಂಡ್ಸ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ. ಮತ್ತು ನಾನು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ ರೀ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.